Hello friends, welcome back to my YouTube channel. So ನನ್ನ ಚಾನಲಲ್ಲಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಇದೆ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಸೊ ಇವಾಗ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಜೋಡಿಯಾಗಿ ಆಟ ಆಡ್ತಾ ಇದ್ದಾರೆ. ಸೊ ಕಪಲ್ ಆಗಿ ಮಾಡಿದ್ದಾರೆ ಬಿಗ್ ಬಾಸ್ ಅವರು. ಎಲ್ಲೇ ಹೋದ್ರೂ ಕೂಡ ಜೋಡಿ ಜೋಡಿಯಾಗೆ ಹೋಗಬೇಕು. ಸೊ ಈ ರೀತಿ ಟಾಸ್ಕ್ನ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಕಡೆ ಏನಂದರೆ ಐಶ್ವರ್ಯ ಮತ್ತು ಧರ್ಮ ಅವ್ರನ್ನ ಜೋಡಿಯಾಗಿ ಮಾಡಿದ್ದಾರೆ. ಸೊ ಮೇಕಪ್ ಮಾಡ್ತಾರೆ ಏನು ಧರ್ಮ ಅವರು ಐಶ್ವರ್ಯ ಅವ್ರಿಗೆ. ಆವಾಗ ಸ್ವಲ್ಪ ಅನುಷಾ ಅವ್ರಿಗೆ ಸ್ವಲ್ಪ ಬೇಜಾರಾಗುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಅವರಿಬ್ಬರು ಫುಲ್ ಕ್ಲೋಸ್ ಆಗಿದ್ದರು. ಹಾಗಾಗಿ ಹಾಗೆ ಇದೊಂಥರ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಯಾವುದೋ ಹಳೆ ಸೀಸನಲ್ಲಿ ಒಂದು ಸೀಸನಲ್ಲಿ ಈ ರೀತಿ ಟಾಸ್ಕ್ನ ಕೊಟ್ಟಿದ್ದರು, ಜೋಡಿಯಾಗಿ ಮಾಡಿದರು. ಸೊ ಈ ಸೀಸನಲ್ಲೂ ಇದು ಈ ರೀತಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಕೆಲವೊಬ್ಬರು ಕಾಮಿಡಿಯಾಗಿ ಮಾಡ್ತಾಯಿದ್ದಾರೆ, ನೋಡೋಕ್ಕೆ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಅದಾದಮೇಲೆ ಇವಾಗ ಏನಂತ ಹೇಳಿದ್ರೆ ಡೈರೆಕ್ಟ್ ನಾಮಿನೇಷನ್ ವಿಷಯ ಬಂದಿದೆ. ಸೊ ಇಲ್ಲಿ ಡೈರೆಕ್ಟ್ ನಾಮಿನೇಟ್ ಮಾಡಬೇಕಾಗತ್ತೆ, ಒಂದು ಆ ಕಪಲ್ನ ಮಾಡಬೇಕಂತ ಅನಿಸುತ್ತೆ. ಅಂದರೆ ಒಂದು ಜೋಡಿನ ಡೈರೆಕ್ಟ್ ನಾಮಿನೇಷನ್ ಮಾಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ಎಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ತಗೋತಾ ಇರೋಂತಹ ಹೆಸರು ಅನುಷಾ ಮತ್ತು ಗೋಲ್ಡ್ ಸುರೇಶ್ ಅವ್ರದ್ದು. ಸೊ ಪ್ರತಿಯೊಬ್ಬರು ರೀಸನ್ನ ಕೊಟ್ಟು ಅನುಷಾ ಅವ್ರನ್ನ ಮತ್ತು ಗೋಲ್ಡ್ ಸುರೇಶ್ ಅವ್ರನ್ನ ನಾಮಿನೇಟ್ ಮಾಡ್ತಾ ಬರ್ತಾರೆ. ಸೊ ಇಲ್ಲಿ ಚೈತ್ರ ಅವರು ಇನ್ವಾಲ್ವ್ಮೆಂಟ್ ಮನೆಯಲ್ಲಿ ಕಡಿಮೆ ಆಗಿದೆ ಅನುಷ್ ಅವ್ರಿಗೆ ಅಂತ ಹೇಳ್ತಾರೆ. ಮತ್ತು ಮೋಕ್ಷಿತ್ ಅವರು ಕೂಡ ಹೇಳ್ತಾರೆ ಟಾಸ್ಕ್ ಕರೆಕ್ಟಾಗಿ ಆಡ್ತಾ ಇಲ್ಲ ಅಂತ. ಹಾಗೆ ಧರ್ಮವರು ಕೂಡ ಅಗ್ರೆಷನ್ ಕಡಿಮೆ ಆಗಿದೆ ಅಂತ ಕೂಡ ಹೇಳ್ತಾರೆ. ಸೊ ಐಶ್ವರ್ಯವರು ಕೂಡ ಎಲ್ಲರೂ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಅನುಷ್ ಅವರ ಹೆಸರನ್ನ ತಗೋತಾ ಇದ್ದಾರೆ. ಆವಾಗ ಅನುಷ್ ಅವರು ಕೆಲ್ ಎಲ್ಲರಿಗೂ ಕೂಡ ರಿಪ್ಲೈನ ಮಾಡ್ತಾರೆ. ಮೋಕ್ಷಿತ್ ಅವರೇ, ನೀವೆಷ್ಟು ಇನ್ವಾಲ್ವ್ ಆಗಿದ್ದೀರಾ, ನೀವೆಷ್ಟು ಆ್ಯಕ್ಟಿವ್ ಆಗಿದ್ದೀರಾ ಹಾಗೆ ಅಂತ ಕೇಳ್ತಾ ಬರ್ತಾರೆ. ಅದಾದಮೇಲೆ ಧರ್ಮ ಅವ್ರಿಗೂ ಕೂಡ ಕ್ವಶನ್ ಮಾಡ್ತಾರೆ. ಸೊ ನೀವು ನೀವೆಷ್ಟು ಅಗ್ರೆ ಅಗ್ರೆಸಿವ್ ಆಗಿದ್ದೀರಾ ಈ ಮನೆಯಲ್ಲಿ ಅಂತ ಎಲ್ಲ ಕ್ವಶನ್ ಮಾಡ್ತಾರೆ. ಆಗ ಧರ್ಮ ಅವರು ಹೌದು ನಾನು ಒಪ್ಕೋತೀನಿ, ನಾಲಾಯಕ್ ಅಂತ ನನಗೆ ಪಟ್ಟ ಕೊಟ್ಟಿದ್ದಾರಲ್ಲ ಎಲ್ಲರೂ ಕೂಡ, ಎಲ್ಲರೂ ಕ್ಯಾಕ್ರಿಸ್ ಮಕ್ಕು ಕುಗ್ದಿದ್ದಾರಲ್ಲ ಅಂತಲೂ ಕೂಡ ಈ ವರ್ಡ್ಸ್ ಯೂಸ್ ಮಾಡ್ತಾರೆ. ಸೊ ಎಲ್ಲೋ ಒಂದು ಕಡೆಯಲ್ಲಿ ಅನುಷಾ ಅವರು ಧರ್ಮ ಅವ್ರ ಜೊತೆ ತುಂಬ ಕ್ಲೋಸ್ ಆಗಿದ್ದರು. ಸೊ ಇವಾಗ ಧರ್ಮ ಅವರು ಅನುಷಾ ಅವ್ರ ಹೆಸ್ರನ್ನ ತೊಗೊಂಡಿದ್ದು ಎಲ್ಲೋ ಒಂದು ಸ್ವಲ್ಪ ಅವ್ರಿಗೆ ಬೇಜಾರಾಯಿತು ಅಂತ ಅನಿಸುತ್ತೆ. ಸೊ ನೀವು ಹೇಳ್ಬೇಕಂದ್ರೆ ಈ ಸೀಸನಲ್ಲಿ ಯಾರೂ ಕೂಡ ಅಷ್ಟು ಚೆನ್ನಾಗಿ ಅಷ್ಟು ಆ್ಯಕ್ಟಿವ್ ಆಗಿ ಅಷ್ಟೊಂದಿಲ್ಲ. ಟಾಸ್ಕ್ ಅಂತ ಬಂದಾಗ ಆಡ್ತಾರೆ ಅಷ್ಟೇ, ಕಾಮಿಡಿ ಅಂತ ಬಂದರೆ ಹನುಮಂತ ಅವ್ರು ಮಾಡ್ತಾರೆ. ಅದು ಬಿಟ್ಟರೆ ಯಾರು ಅಷ್ಟು ಇಂಟ್ರೆಸ್ಟಿಂಗಾಗಿ ನೋಡುವಂತಹ ಸ್ಪರ್ಧೆ ಈ ಸೀಸನಲ್ಲಿ ಯಾರೂ ಇಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಈ ಸೀಸನ್ ಸೆಲೆಕ್ಷನ್ ಅಂದರೆ ಕಂಟೆಸ್ಟೆಂಟ್ ಸೆಲೆಕ್ಷನ್ ಅಲ್ಲಿ ತಪ್ಪಾಯಿತು ಅಂತ ನನ್ನ ಒಪಿನಿಯನ್. ಸೊ ನಿಮ್ಮ ಒಪಿನಿಯನ್ ಏನು, ಕಂಟೆಸ್ಟೆಂಟ್ ಸೆಲೆಕ್ಷನ್ ಕರೆಕ್ಟ್ ಆಗಿದೆಯಾ ಅಂತ ತಿಳಿಸಿ. ಸೊ ಎಲ್ಲೋ ಒಂದು ಕಡೆ ಜಗದೀಶ್ ಅವ್ರು, ಲಾಯರ್ ಜಗದೀಶ್ ಅವ್ರು ಇದ್ದಾಗ ಸ್ಟಾರ್ಟಿಂಗ್ ಸ್ವಲ್ಪ ನೋಡ್ಬೋದಿತ್ತು, ಚೆನ್ನಾಗಿತ್ತು. ಬಟ್ ಅವ್ರು ಹೋದ್ಮೇಲೆ ಅಂತೂ ಬಿಗ್ ಬಾಸ್ ನೋಡೋಕ್ಕೆ ಬೇಜಾರಾಗಿದೆ. ಸೊ ಇವಾಗ ಹನುಮಂತ ಅವ್ರು ಇರೋದ್ರಿಂದ ಸ್ವಲ್ಪ ಕಾಮಿಡಿ ಅಲ್ಲಿ ಇಲ್ಲಿ ಮಾಡೋದ್ರಿಂದ ಕೆಲವೊಬ್ಬರು ಬಿಗ್ ಬಾಸ್ನ ನೋಡ್ತಾ ಇದ್ದಾರೆ.
ಸೊ ಇವಾಗ ನಾಮಿನೇಷನ್ ಅಂದರೆ ಡೈರೆಕ್ಟ್ ನಾಮಿನೇಷನಲ್ಲಿ ಅನುಷಾ ಮತ್ತು ಗೋಲ್ಡ್ ಸುರೇಶ್ ಅವ್ರ ಹೆಸರನ್ನ ತೊಗೊಂಡಿದ್ದಾರೆ. ಯಾಕೋ ಗೋಲ್ಡ್ ಸುರೇಶ್ ಅವ್ರನ್ನ ಯಾರೂ ಬಿಡ್ತಾನೆ ಇಲ್ಲ, ಎಲ್ಲದಕ್ಕೂ ಅವ್ರ ಹೆಸರನ್ನ ಹೇಳ್ತಾ ಇದ್ದಾರೆ. ಸೊ ಹನುಮಂತವರು ಕೂಡ ಅವ್ರ ಹೆಸ್ರನ್ನ ತೊಗೋತಾರೆ, ಎಲ್ಲೋ ಒಂದು ಕಡೆ ಜೊತೆಲಿದ್ದು ತೊಗೋತಾರಲ್ಲ ಅಂತ ಬೇಜಾರಾಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಬ್ಬರಾದ್ಮೇಲೆ ಒಬ್ಬರು ಬರಲೇಬೇಕು ಆಚೆಗೆ. ಸೊ ಇಲ್ಲಂತೂ ಮೈಂಡ್ ಗೇಮ್ ಆಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಡೈರೆಕ್ಟ್ ನಾಮಿನೇಷನಲ್ಲಿ ಅನುಷಾ ಮತ್ತು ಗೋಲ್ಡ್ ಸುರೇಶ್ ಅವರು ನಾಮಿನೇಟ್ ಆಗಿದ್ದಾರೆ. ಸೊ ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ.